Hi friends, ಎಲ್ಲರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಮಹಾ ಶಿವರಾತ್ರಿ ಅಲ್ವಾ, ಅದಕ್ಕೆ ಮನೆಯಲ್ಲಿ ಪೂಜೆ ಎಲ್ಲ ಆಯಿತು. ಈಗ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ.
ನೋಡಿ ಗೈಸ್, ಎಷ್ಟು ಗ್ರ್ಯಾಂಡ್ ಡಿಸೈನ್ ಇದೆ. ಏನಲ್ಲ ಅಂದರೆ ಒಂದು ಫೋರ್ ಅವರ್ಸ್ ಆಗಿದೆ ಬರೀ ಕೈದು ಹಾಕೋದಕ್ಕೆ.
ಒಂದು ಫೋರ್ ಅವರ್ಸ್
ಒಂದಕ್ಕೆ ಫೋರ್ ಅವರ್ಸಾ? ಏಯ್, ಟೂ ಅವರ್ಸ್
ತೋರಿಸ್ತೀನಿ. ಹಾಂ
ಫೋರ್ ಅವರ್ಸಾ?
ಹ್ಞೂ
ಓ ಮೈ ಗಾಡ್.
ಹ್ಞೂ ಕಾಣಿಸ್ತೈತಾ? ಈ ಕಡೆಗೆ ಬಲ್ಲ ನನಗೆ. ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಇದು ಸ್ಲೀವ್ ಡಿಸೈನು. ಇದು ಒಂದು ಸ್ಲೀವ್ ಬಂದು ನಾ ನಾಲ್ಕು ಅವರ್ ಬರುತ್ತೆ ಇದು. ನೋಡಿ, ಎರಡು ದಿನ ಹಾಕಿದ್ದೀನಿ ಫುಲ್ ವರ್ಕು. ನೋಡಿ, ಇದು ಪ್ಯಾಚ್ ವರ್ಕ್. ಇದು ಹೇಗೆ ಕೊಡೋದು ಅಂತ ನಾನು ವೀಡಿಯೋನಲ್ಲಿ ತೋರಿಸ್ತೀನಿ ನೋಡಿ. ಈ ಥರ ಮಾಡೋದು. ಸ್ಯಾರಿ ಬಂದು ಈ ಕಲರ್ ಇದೆ, ಇದು ಬ್ಲೌಸ್ ಬಂದು ಈ ಥರ ಇದೆ, ಬಾರ್ಡ್ರ್ ಬಂದು ಈ ಥರ ಇದೆ. ಸ್ಯಾರಿ ಡಿಸೈನ್ ಎಷ್ಟು ಗ್ರ್ಯಾಂಡ್ ಇದೆ ಅಂತ. ಹಾಗೆ ಬ್ಯಾಕ್ ಮತ್ತು ಫ್ರಂಟ್ ನೋಡಿ ಈ ಥರ ಬರುತ್ತೆ. ಬ್ಯಾಕ್ ಡಿಸೈನ್ ಈ ಥರ ಬರುತ್ತೆ.
ಇರೋ ಅಲ್ಲಾಡಿಸ್ಬೇಡ.
ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಇದು. ದಾರ ಕೂಡ ಎಲ್ಲೂ ಕಟ್ಟಾಗಿಲ್ಲ. ಇದು ಸ್ಲೀವ್ದು ನಾಲ್ಕು ಕವರ್ ಇದೆಯಲ್ವಾ, ಸ್ಲೀವ್ ಏನಾದರೂ ಕಟ್ಟಾಗ್ತಾ ಇದ್ದರೆ ಇನ್ನೂ ಟೈಮ್ ಜಾಸ್ತಿ ಹಿಡಿಯೋದು. ನಾನು ಎರಡು ದಿನ ಮಾಡಿದ್ದೀನಿ ಈ ಡಿಸೈನ್ನ.
Full day and night.
ಹಾಂ, ಒಂದು ಸ್ಲೀವ್ಗೆ ನಾಲ್ಕು ಕವರು. ಫಿನಿಶಿಂಗ್ ತುಂಬ ಚೆನ್ನಾಗಿದೆ ಇದು. ಸ್ಟಿಚಿಂಗ್ ಮಾಡಿ ಹಾಕ್ಕೊಂಡಾಗ ಚೆನ್ನಾಗಿರುತ್ತೆ ಇದು ನೋಡೋದಕ್ಕಿಂತ.
ನಿನಗೆ ಸ್ಟಿಚ್ ಮಾಡೋಕೆ ಕೊಟ್ಟಿಲ್ಲ ಅವರು?
ನಾನೇ ಸ್ಟಿಚ್ ಮಾಡಬೇಕು,
ಹ್ಞೂ, ಮತ್ತು ಔಟ್ಲುಕ್ ಚೆನ್ನಾಗಿ, ಔಟ್ಲುಕ್ ಫುಲ್ ಟೋಟಲ್ ಸ್ಟಿಚ್ ಮಾಡಿದಾದ್ಮೇಲೆ ತೋರಿಸು.
ತೋರಿಸ್ಬೇಕು. ಇಲ್ಲಿನ ಬೀಡ್ಸ್ ಎಲ್ಲ ಬರುತ್ತೆ ಒಂದೊಂದು, ಅದು ಬೇಕಾ ಬೇಡವಾ ಕಸ್ಟಮರ್ನ ಕೇಳಿಬಿಟ್ಟು ಹಾಕ್ತೀನಿ, ಅವ್ರ ಇಷ್ಟ. ಇನ್ನೇನು
ಬನ್ನಿ ಗೈಸ್, ನಾನು ಪೂಜೆ ಮಾಡಿದ್ದೀನಿ, ತೋರಿಸ್ತೀನಿ. ಪೂಜೆ ಎಲ್ಲ ಆಗಿದೆ ಸಂಜೆ.
ಆ ಕಡೆ ಪಾಯಸ ಇಕ್ಕ ಇಕ್ಕಲ.
ಅಲ್ಲಮ್ಮ,
ನಮ್ಮ ಪೂಜಾ ಹೋಗಿ ಒನ್ ಕೆ ಇಸ್ಕೊ ಬಂದಿದ್ದಾಳೆ.
ಶುಕ್ರವಾರಗೆ ಎಲ್ಲ ಇವತ್ತೇ ರೆಡಿ ಮಾಡ್ಕೋತಾ ಇದೀವಿ, ಯಾಕಂದರೆ ನಾಳೆ ಎಲ್ಲ ಏನೋ ದಿನ ಚೆನ್ನಾಗಿಲ್ಲ ಅಂತೆ.
ಅರಶಿನ ಕೊಟ್ಟೋದಕ್ಕೆ, ಭತ್ತ ಕೊಟ್ಟೋದಕ್ಕೆ ಬೇಕಲ್ವಾ, ಯಾಕಂದರೆ ಶುಕ್ರವಾರ ಕೊಡಲ್ಲ ಯಾರೂ, ಅದಕ್ಕೋಸ್ಕರ ಇವತ್ತೇ ಇಸ್ಕೊಂಡು ಬಂದು ಇಡ್ತಾ ಇದ್ದೀವಿ.
ಹ್ಞೂ,
ಇನ್ನ ಒಂದು ಏನೋ ಅವತ್ತೇ ಹೋಗಿ ಈಸ್ಕೊಬರ್ಬೇಕು.
ಇನ್ನು ಒಂದು ಹ್ಞೂ ಅವತ್ತೇ ಅಲ್ಲ, ನಮ್ಮ ಮನೆಯಲ್ಲೇ ಇರೋ, ನಮ್ಮ ಮನೆಗಳಲ್ಲೇ ಇರೋದು, ದೊಡ್ಡಪ್ಪವ್ರ ಮನೆಯಲ್ಲಿ.
ಅದೇ
ಅಲ್ಲಿ ಇಸ್ಕೊಳೋದು, ಅಲ್ಲೇನು ಪರವಾಗಿಲ್ಲ, ಕೊಂಡ್ಬೋದು. ಬೇರೆಯವ್ರು ಕೊಡಲ್ಲ ಶುಕ್ರವಾರ ಅಂತ. ಕಲಶದ್ದು ಸಾಮಾನು ಕೊಡಲ್ಲ ಶುಕ್ರವಾರ ಹೊತ್ತು. ಅದಕ್ಕೆಲ್ಲ ಇವತ್ತೇ ಇಸ್ಕೊಂಡು ಬಂದಿಡ್ತಾ ಇರೋದು.
ಎರಡು ರೆಡಿ ಆಗಿದೆ ಗೈಸ್.
ಒನಕೆ ಒನಕೆ ಓಬವ್ವ ನಮ್ಮ ಪೂಜಾ ಶುಕ್ರವಾರ ಒನಕೆ ಓಬವ್ವ ಅವರಾಗಿರ್ತಾರೆ.
ನಾನಲ್ಲ, ನೀವು
ಹ್ಞೂ ಸರಿ, ಒನಕೆ ಓಬವ್ವ ಥರ ನಿಂತ್ಕೊ ಪೂಜಾ ನೋಡೋಣ.
ನೋಡಿ ಹಿಂಗೆ ಇಟ್ಕೊಂಡು ಇರು.
ಹ್ಞೂ ವೆಯ್ಟ್ ಇರುತ್ತೆ, ಯಾಕೆ ವೆಯ್ಟ್ ಇರಲ್ಲ ಅದು?
ಇದು ಅಷ್ಟಾಗಿಲ್ಲ, ಆರಾಮಾಗಿ ಎತ್ಬೋದು. ಅದು ಸ್ವಲ್ಪ ವೆಯ್ಟ್ ಐತಿ.
ಹ್ಞೂ ಒಂದೊಂದು ವೆಯ್ಟ್ ಇರ್ತೈತೆ.
ಹಿಂಗೆ ಇಟ್ಕೊಂಡು ಹಿಂಗೆ ಹೊಡಿಯತ್ತಲ್ಲ.
ಹ್ಞೂ ಬಾ, ಒನಕೆ ಓಬವ್ವ ಯಾವ ರೀತಿ ಒನಕೆ ಹಿಡ್ಕೊತಾಳೆ ಅಂತ ಗೊತ್ತಿಲ್ಲ ನೋಡಿ.
ಇದು ನಮ್ಮೂರಿನ ಶಿವ ದೇವಸ್ಥಾನ. ಇದು ಪಂಚಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ಇದು ಡೆಕೋರೇಷನ್ಗೆ ಅಂತ ಈ ಶಿವಲಿಂಗ ಇಟ್ಟಿದ್ದಾರೆ. ಒಳಗಡೆ ಗರ್ಭಗುಡಿಯಲ್ಲಿ ಪಂಚಲಿಂಗಗಳಿದೆ. ಅಂದರೆ ಪಂಚಲಿಂಗ ಅಂದರೆ ಐದು ಲಿಂಗ ಇದೆ. ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ಫ್ರೆಂಡ್ಸ್ ನೋಡಿ, ಆಗಲೇ ತೋರಿಸಿದ್ನಲ್ಲ ಬ್ಲೌಸ್ ಡಿಸೈನು, ಅದು ನೋಡಿ ಈ ಥರ ಮಾಡಿದ್ದು ನಾನು. ಯಾಕಂದರೆ ಪ್ಯಾಚ್ ವರ್ಕ್ ಕೊಡಬೇಕಲ್ವ, ಪ್ಯಾಚ್ ವರ್ಕಲ್ಲಿ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ಯಾರಿಯಲ್ಲಿ ಕಾಂಟ್ರಾಸ್ಟ್ ಕೊಡಬೇಕಲ್ವ. ಸ್ಯಾರಿ ಬಂದು ಈ ಥರ ಬ್ಲಾಕ್ ಥರ ಇದೆ. ಇದು ಬ್ಲಾಕ್ ಅಂದರೆ ಸ್ವಲ್ಪ ಗ್ರೀನ್ ಥರ ಬರುತ್ತೆ, ಬ್ಲಾಕು ಅಲ್ಲ ಇದು, ಇನ್ನೊಂದು ಸ್ವಲ್ಪ ಗ್ರೀನೇ ಬರುತ್ತೆ. ಅಂದರೆ ಬ್ಲಾಕು ಅಲ್ಲ, ಈ ಥರ ಸ್ವಲ್ಪ ಡಾರ್ಕ್ ಗ್ರೀನು ಅಲ್ಲ, ಆ ಥರ ಕಲರ್ ಇದು. ಬೇಬಿ ಪಿಂಕ್ ಬ್ಲೌಸ್ ಮೇಲೆ ಸ್ಯಾರಿಯಲ್ಲಿ ಕಾಂಟ್ರಾಸ್ಟ್ ಕೊಡ್ತಾಯಿದ್ದೀನಿ ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ಈ ಥರ ಮಾಡಿ ನೋಡಿ, ಈ ಥರ ವರ್ಕ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೆಟೆಡ್ ಕೂಡ ಯೂಸ್ ಮಾಡ್ಬೋದು, ಆದರೆ ನಾನಿಲ್ಲಿ ಕ್ಲಾತ್ ಹಾಕಿದ್ದೀನಿ. ಕಸ್ಟಮರು ಕ್ಲಾತಲ್ಲಿ ಮಾಡಿಕೊಡಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಕ್ಲಾತಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಫಸ್ಟು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ಗೆ ಬೇರೆ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿದ್ರು, ಆದರೆ ನೆಟೆಡಲ್ಲಿ ಮಾಡಬೇಕಾಗಿತ್ತು, ಮಾಡಿದೆ ಒಂದು ಸ್ವಲ್ಪ. ಆದರೆ ಅದು ಸ್ಟಿಚಸ್ ಎಲ್ಲ ಚೆನ್ನಾಗೇ ಬಂತು. ಒಳಗಡೆ ಬರುತ್ತಲ್ವ ಈ ಮುಡಿಕುಟ್ಟು ಡಿಸೈನ್ ಅಂತ, ಅದು ಬರ್ತಾನೆ ಇಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ರೂ, ಎಷ್ಟು ಟ್ರೈ ಮಾಡಿದ್ರೂ ಅದ್ರ ಮೇಲೆ ಬರಲೇ ಇಲ್ಲ. ಆಮೇಲೆ ಕಸ್ಟಮರ್ಗೆ ಈ ಥರ ಆಯಿತು ಅಂತ ಹೇಳಿ ನೆಟೆಡ್ ಬೇಡ, ಈ ಥರ ಕ್ಲಾತಲ್ಲೇ ಮಾಡಿಕೊಡ್ತೀನಿ ಅಂತೇಳಿ ಕ್ಲಾತಲ್ಲೇ ಮಾಡಿದ್ದೀನಿ. ಆದರೆ ಇದು ಕ್ಲಾತಲ್ಲಿ ಬರುತ್ತೆ, ಇದು ನೆಟೆಡಲ್ಲಿ ಟ್ರೈ ಮಾಡೋಕ್ಕೆ ಹೋಗಿಲ್ಲ, ಮತ್ತೆ ಮತ್ತೆ ಬರುತ್ತಾ ಇಲ್ವಾ ಅಂತ. ಆದರೆ ನನಗೆ ಟೈಮ್ ಕೂಡ ಇರಲಿಲ್ಲ ಮಾಡೋದಕ್ಕೆ, ಅದಕ್ಕೋಸ್ಕರ ನಾನು ಕ್ಲಾತಲ್ಲೇ ಮಾಡಿದ್ದೀನಿ. ಸ್ಯಾರಿ ಕಲರ್ ಏನಿದೆ ಅದರಲ್ಲೇ ಮಾಡಿದ್ದೀನಿ. ನೋಡಿ, ಈ ಡಿಸೈನು ತುಂಬಾ ಚೆನ್ನಾಗಿ ಬಂತು, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಸಿಲ್ವರ್ ಮತ್ತು ನಾನು ಪಿಂಕ್ ಮತ್ತು ಬ್ರೌನ್ ಕಲರ್ನ ಯೂಸ್ ಮಾಡಿ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಬಂತು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.